ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿ ಐಸ್ ಕ್ರೀಮ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಐಸ್ ಕ್ರೀಮ್ ಅಂತ ಹೇಳಿದ್ರೆ ಮಸ್ಕ್ ಮೆಲನ್ ಅಥವಾ karbooja ice cream. ನಾವೆಲ್ಲರೂ ಮಸ್ಕ್ ಮೆಲನಿಂದ ಜ್ಯೂಸ್ ಮಾಡಿರ್ತೀವಿ, ಆದರೆ ಐಸ್ ಕ್ರೀಮ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹೊರಗಡೆಯಿಂದ ನಾವು ತಂದು ತಿಂದರೆ ಐಸ್ ಕ್ರೀಮ್ ಹೇಗಿರುತ್ತೆ ಅದೇ ರೀತಿಯಲ್ಲಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೋದು. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಹೇಗಿದ್ದರೂ ಸಮ್ಮರ್ ಸೀಸನ್ ಆಗಿರೋದ್ರಿಂದ ನಾವೇನಾದರೂ ಜ್ಯೂಸ್, ಐಸ್ ಕ್ರೀಮ್ ಏನಾದರೂ ಟ್ರೈ ಮಾಡ್ತಾ ಇರ್ತೀವಿ. ಅದರಲ್ಲಿ ನಾವು ಈ ಥರ ಡಿಫ್ರೆಂಟಾಗಿ ಫ್ರೂಟ್ಸಿಂದ ಏನಾದರೂ ಐಸ್ ಕ್ರೀಮ್ ಮಾಡಿದ್ರು ತುಂಬ ಹೆಲ್ದಿಯಾಗಿರುತ್ತೆ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಹೊರಗಡೆ ಆರ್ಟಿಫಿಷಿಯಲ್ ಫ್ಲೇವರ್ಸು ಎಲ್ಲ ಆ್ಯಡ್ ಮಾಡಿರ್ತಾರೆ, ಯಾವಾಗಲೂ ತಂದು ತಿಂದರೆ ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಮನೆಯಲ್ಲೇ ನಾವು ಹೆಲ್ದಿ ವೇಯಲ್ಲಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು, ಮಕ್ಕಳಿಗೂ ಕೊಟ್ಟರು ಕೂಡ ತುಂಬ ಒಳ್ಳೆಯದು. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಇರಲ್ಲ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದಲೇ ತುಂಬಾ ಈಸಿಯಾಗಿ ತುಂಬಾ ರುಚಿಯಾಗಿ ಹೊರಗಡೆ ಸಿಗೋ ರೀತಿಯಲ್ಲೇ ಅಷ್ಟೇ ರುಚಿಯಾಗಿ ಅಷ್ಟೇ ಸಾಫ್ಟಾಗಿ ಮಾಡಿಕೊಂಡು ತಿನ್ಬೋದು. ಹಾಗಿದ್ರೆ ನಾವು ಯಾಕೆ ಹೊರಗಡೆಯಿಂದ ತಂದು ತಿನ್ನಬೇಕಲ್ವಾ? ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಾಣಿಸೋದು ಮಾತ್ರ ಅಲ್ಲ, ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ ಮಸ್ಕ್ ಮೆಲನ್ ಹಾಕಿ ಮಾಡಿರೋದ್ರಿಂದ ಆ ಫ್ಲೇವರು, ಆ ಟೇಸ್ಟು ನಮಗೆ ಬಾಯಲ್ಲಿಟ್ಟರೆ ಕರ್ಗೋಗಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಐಸ್ ಕ್ರೀಮ್ ಮಾಡಿದ್ರೆ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಮಸ್ಕ್ ಮೆಲನ್ ತೆಗೆದುಕೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರುವಂಥದ್ದು ನೋಡಿ ತೆಗೆದುಕೊಳ್ಳಿ, ಮೀಡಿಯಮ್ ಸೈಜು ಓಕೆ. ಇವಾಗ ನಾನು ಇದನ್ನು ಚೆನ್ನಾಗಿ ತೊಳೆದು ಹೊರಗಡೆ ಭಾಗ, ಇದನ್ನು ಮೇಲ್ಭಾಗ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಡೀಪಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಟ್ ಮಾಡಿಕೊಂಡ್ರು ಓಕೆ, ಆದರೆ ಮೇಲ್ಭಾಗ ಇಷ್ಟು ಕಟ್ ಮಾಡ್ಕೊಳ್ಳಿ ಸಾಕಾಗತ್ತೆ. ಈ ಥರ ನಾವು ಮುಚ್ಚಳ ಎಲ್ಲ ಓಪನ್ ಮಾಡಿ ತೆಗಿತೀವಲ್ವ ಆ ಥರದಲ್ಲಿ. ಇವಾಗ ಕಟ್ ಮಾಡ್ಕೊಂಡಿದ್ದ ನಂತರ ಇಷ್ಟು ಜಾಸ್ತಿ ಹಣ್ಣು ಅದರಲ್ಲೇ ಹೋಗಬಾರ್ದು, ಅರ್ಧ ಭಾಗ ಕಟ್ ಮಾಡಿದಾಗ ಈ ಥರ ಒಂದು ಮುಕ್ಕಾಲು ಭಾಗದಲ್ಲಿ ಒಂದು ಕಾಲು ಭಾಗನ ತೆಗೆದುಕೊಂಡು ಆ ನಂತರ ಅದರೊಳಗಡೆ ಇರುವ ನಾವು ಮಸ್ಕ್ ಮೆಲನ್ ಒಳಗಡೆ ಇರುವಂಥದ್ದನ್ನು ಈ ಥರ ತೆಗೆದುಕೊಳ್ಬೇಕು. ಒಳಗಡೆ ಬೀಜ ಇರುತ್ತೆ, ಅದನ್ನು ಕೂಡ ತೆಗಿಬೇಕು. ಈ ಥರ ಅದರೊಳಗಡೆ ಇರುವಂಥದ್ದನ್ನು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಬೇಕು. ಮಸ್ಕ್ ಮೆಲನ್ ನಮಗೆ ಆರೋಗ್ಯಕ್ಕೆ ತುಂಬಾ ತಂಪು. ಬೇಸಿಗೆ ಕಾಲದ ಈ ಬಿಸಿಲಿಗೆ ಏನಾದರೂ ಫ್ರೂಟ್ಸ್ ಎಲ್ಲ ತಿಂತಾ ಇರಬೇಕು, ಹಾಗಾಗಿ ಇದು ತುಂಬಾ ತಂಪು ಆರೋಗ್ಯಕ್ಕೆ. ಹಾಗಾಗಿ ಇದರಿಂದ ಏನಾದರೂ ಬರೀ ಯಾವಾಗಲೂ ಇದಕ್ಕೆ ನಾವು ಜಾಸ್ತಿ ಸಕ್ಕರೆ ಹಾಕಬೇಕು ಅಂತಲೂ ಇರಲ್ಲ, ಇದ್ರ ಜ್ಯೂಸಿಗಾಗಲಿ ಏನೇ ಇದಕ್ಕಾಗಲಿ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿ ಸ್ವೀಟಾಗಿರುತ್ತೆ. ಹಾಗಾಗಿ ಇವತ್ತು ಇದರ ವಿಡಿಯೋ ಐಸ್ ಕ್ರೀಮ್ ರೆಸಿಪಿ ತೋರಿಸ್ಕೊಡ್ತಾ ಇರೋದು. ಇವಾಗ ಅದರೊಳಗಡೆ ಇರುವಂಥ ಬೀಜನೆಲ್ಲ ಸಪ್ರೇಟ್ ಮಾಡಿಕೊಂಡು ಅದರೊಳಗಡೆ ಇರುವಂಥದ್ದನ್ನೆಲ್ಲ ಹೀಗೆ ತೆಗೆದು ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕಿಟ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ?
ನೀವು ಇದನ್ನು ಹೀಗೆ ಮಾಡಬೇಕು ಅಂತ ಇಲ್ಲ, ಪೂರ್ತಿಯಾಗಿ ಕಟ್ ಮಾಡಿ ಐಸ್ ಕ್ರೀಮ್ ಮೋಲ್ಡ್ ಇದ್ದರೆ ಕೂಡ ಅದರಲ್ಲಿ ಹಾಕಿ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸ್ವಲ್ಪ ಯೂನಿಕ್ಕಾಗಿ ಕಾಣಿಸ್ಲಿ, ಮಕ್ಕಳಿಗೆ ಎಲ್ಲ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಾ ಇರೋದು. ಇವಾಗ ಎಲ್ಲ ಒಳಗಡೆ ಇರೋದನ್ನು ತೆಗೆದು ಈ ಥರ ಫುಲ್ಲಾಗಿ ತೆಗೆದುಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಸ್ವಲ್ಪನೂ ನಮಗೆ ಹೊರಗಡೆಯಿಂದ ಹೋಲ್ ಆಗಬಾರ್ದು, ಆ ಥರ ಏನೂ ಆಗಬಾರ್ದು. ಕೇರ್ಫುಲ್ಲಾಗಿ ತೆಗೆದುಕೊಳ್ಳಿ. ಇವಾಗ ಅಷ್ಟು ನಮಗೆ ಸಿಕ್ಕಿದೆ ಪ್ಲೇಟಲ್ಲಿ, ನೋಡ್ತಾ ಇರ್ಬೋದು. ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ನಾನು ಮಸ್ಕ್ ಮೇಲೆ ತೆಗೆದಿಟ್ಕೊಂಡಿರುವಂಥದ್ದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಬೇಕು. ನಿಮಗೆ ಗ್ರೈಂಡ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಾಯಿಗೆ ಹಾಗಾಗಿ ಸಿಗಬೇಕಂತ ಇದ್ದರೆ ಮ್ಯಾಶ್ ಕೂಡ ಮಾಡ್ಕೊಳ್ಬೋದು. ಇವಾಗ ಅದಕ್ಕೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ, 1 ಕಪ್ ಆಗುವಷ್ಟು. ಆನಂತರ ಸ್ವಲ್ಪ ತಿಕ್ನೆಸ್ಸಿಗೋಸ್ಕರ ಒಂದು 5ರಿಂದ 6 ಗೋಡಂಬಿ, ಹಾಗೆ ಸ್ವಲ್ಪ ಸ್ವೀಟ್ ಆಗಲಿ ಅನ್ನೋದಕ್ಕೆ ಒಂದು 3 ಚಮಚ ಸಕ್ಕರೆ ಸಾಕಾಗುತ್ತೆ. ಮಸ್ಕ್ ಮೆಲನ್ ಸ್ವೀಟ್ ಜಾಸ್ತಿ ಆಗಿರೋದ್ರಿಂದ ಸ್ವೀಟ್ ಇರುತ್ತೆ, ಹಾಗಾಗಿ ಒಂದು 3 ಚಮಚ ಸಕ್ಕರೆ. ಸಕ್ಕರೆ ಇಷ್ಟ ಇಲ್ಲ, ಹೆಲ್ತ್ ಕಾನ್ಷಿಯಸ್ ಇರುವವರು ಬೆಲ್ಲ ಯೂಸ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಕ್ರೀಮ್ ಥರ ಆಗಬೇಕು, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ನಿಮಗೆ ಪಲ್ಪ್ ಪಲ್ಪಾಗಿ ಹಾಗೆ ಸಿಗಬೇಕು ಅಂತ ಇದ್ದರೆ ಸ್ವಲ್ಪ ಇದರಲ್ಲಿ ಗ್ರೈಂಡ್ ಮಾಡ್ಕೊಳ್ಬೋದು, ಜಾಸ್ತಿ ನುಣ್ಣಗೆ ಬೇಡ ಅಂದರೆ. ಇವಾಗ ಇದು ಗ್ರೈಂಡ್ ಆಗಿದೆ, ಇದನ್ನು ತೆಗೆದು ಈಗ ನಾವು ತೆಗೆದಿಟ್ಕೊಂಡಿದ್ವಲ್ಲ ಮಸ್ಕ್ ಮೆಲನು, ಅದರೊಳಗಡೆ ಇದನ್ನು ಹಾಕ್ಕೊಳ್ಬೇಕು ಜ್ಯೂಸನ್ನು. ನೋಡ್ತಾ ಇರ್ಬೋದು, ಫುಲ್ ಆಗುತ್ತೆ ನಮಗೆ. 1 ಕಪ್ ಹಾಲಿಗೆ ಇದಿಷ್ಟು ಮಸ್ಕ್ ಮೆಲನ್ ಗ್ರೈಂಡ್ ಮಾಡಿ ಹಾಕಿದ್ರೆ 1 ಕಪ್ ಇದು ಫುಲ್ ಆಗುತ್ತೆ. ಇವಾಗ ಇದರೊಳಗಡೆ ನಿಮಗೆ ಏನಾದರೂ ಡ್ರೈ ಫ್ರೂಟ್ಸು ಇಲ್ಲ ಏನಾದರೂ ಫ್ರೂಟ್ಸು, ಪೊಮಗ್ರಾನೆಟು, ದಾಳಿಂಬೆ ಆ ಥರ ಏನಾದರೂ ಹಾಕ್ಕೊಳ್ಬೋದು ಇಷ್ಟ ಇದ್ದರೆ, ಇಲ್ಲಾಂದರೆ ಹಾಗೆ ಕೂಡ ಬಿಡ್ಬೋದು. ಇವಾಗ ನಾನು ಡ್ರೈ ಫ್ರೂಟ್ಸ್ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾವು ಮೇಲ್ಭಾಗ ಕಟ್ ಮಾಡಿದ್ದಲ್ವ, ಅದನ್ನು ಈ ಥರ ಕ್ಲೋಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಹೊರಗಡೆ ಏರ್ ಹೋಗದೇ ಇರೋ ಹಾಗೆ ಚೆನ್ನಾಗಿ ಕ್ಲೋಸ್ ಮಾಡಿ ನಾವು ಇದನ್ನು ಡೀಪ್ ಫ್ರೀಝರಲ್ಲಿ ಒಂದು ಈ ಥರ ಬೌಲ್ ಒಳಗಡೆ ಇಟ್ಟು, ಇಲ್ಲ ಹಾಗೆ ಕೂಡ ಇಡ್ಬೋದು. ಇಟ್ಟರೆ ಚೆನ್ನಾಗಿರುತ್ತೆ, ಬಿದ್ದೋಗೋಲ್ಲ ಕೆಳಗಡೆ. ಹಾಗಾಗಿ ಅದರೊಳಗಡೆ ಇಟ್ಟು ಡೀಪ್ ಫ್ರೀಝರ್ ಮಾಡಬೇಕು. ಒಂದು ಫುಲ್ ನೈಟ್ ಮಾಡಿದ್ರೆ, ಓವರ್ ನೈಟ್ ಮಾಡಿದ್ರೆ ಕರೆಕ್ಟ್ ಸೆಟ್ ಆಗುತ್ತೆ. ಇವಾಗ ನಾನು ಓವರ್ ನೈಟ್ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು ಐಸ್ ಎಲ್ಲ ಹೇಗೆ ಅದ್ರ ಮೇಲ್ಗಡೆ ಇದಾಗಿದೆ ಅಂತ. ಚೆನ್ನಾಗಿ ಓವರ್ ನೈಟ್ ಇಟ್ಟರೆ ಚೆನ್ನಾಗಿ ಸೆಟ್ ಆಗುತ್ತೆ ಐಸ್ ಕ್ರೀಮು. ಇವಾಗ ಹೊರಗಡೆ ತೆಗೆದುಕೊಂಡು ಇವಾಗ ನೋಡ್ತಾ ಇರ್ಬೋದು ನೀವು. ಇವಾಗ ಅದ್ರ ಮೇಲೆ ಇರುವಂಥದ್ದನ್ನು ತೆಗೆದುಕೊಳ್ತಾ ಇದ್ದೀನಿ. ಮುಚ್ಚಳ ಈ ಥರ ಇರುತ್ತಲ್ವ, ಅದನ್ನು ತೆಗೆದು ಮುಟ್ಟಿ ನೋಡಿ ಸೆಟ್ಟಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಸೆಟ್ಟಾಗಿದೆ. ಇವಾಗ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್ಲು. ಕಟ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಏನು ನಮಗೆ ಇದಾಗಲ್ಲ. ಚೆನ್ನಾಗಿ ಸೆಟ್ಟಾಗಿದ್ದರೆ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ತಿನ್ಬೋದು.
ತುಂಬಾ ಚೆನ್ನಾಗಿರುತ್ತೆ ಕೂಡ ಐಸ್ ಕ್ರೀಮು. ತುಂಬಾ ಸಾಫ್ಟಾಗಿ ನಾವು ಹೊರಗಡೆಯಿಂದ ತಂದು ಹೇಗೆ ತಿಂತೀವಿ ಅದೇ ಥರದಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ. ಮಸ್ಕ್ ಮೆಲನ್ ಫ್ಲೇವರು, ಆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿದೆ ಅಂತ. ಹೀಗೆ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಆನಂತರ ಅದರಲ್ಲಿ ಎರಡು ಭಾಗ ಮಾಡಿ ಮತ್ತೆ ಕಟ್ ಮಾಡ್ಕೊಳ್ತೀನಿ. ಇದನ್ನು ನೀವು ಎಷ್ಟೊತ್ತಿಟ್ಟರು, ಅಂದರೆ ಜಾಸ್ತಿ ಹೊತ್ತಿಟ್ಟರಷ್ಟು ಏನು ನೀರಾಗಲ್ಲ. ಎಷ್ಟೊತ್ತು ಒಂದು ಅರ್ಧ ಗಂಟೆ ಹೊತ್ತು ಹೊರಗಡೆ ಇಡ್ಬೋದು, ಅಷ್ಟು ಗಟ್ಟಿಯಾಗಿ ಇರುತ್ತೆ. ಯಾಕಂದರೆ ನಾವು ಅಷ್ಟು ಕ್ರೀಮಾಗಿ ಮಾಡಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಹಾಕಿರೋದ್ರಿಂದ ಗ್ಯಾಸಲ್ಲಿ ಎಲ್ಲ ಏನೂ ಕುದಿಸಿಲ್ಲ ಅಲ್ವಾ, ಹಾಗಾಗಿ ಇವಾಗ ನಾನು ಈ ಥರ ಕಟ್ ಮಾಡಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇಷ್ಟೇ ಇದರ ರೆಸಿಪಿ. ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು. ಸಮ್ಮರ್ ಮುಗಿಯೋದ್ರೊಳಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾವು ತೋರಿಸಿರುವ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮಗೆ, ನಮ್ಮ ಚಾನಲ್ಗೆ, ನಮ್ಮ ರೆಸಿಪಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ಹಾಗೆ ಎಲ್ಲ ಬರುವ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹೀಗೆ ಹೊಸ ಹೊಸ ವೀಡಿಯೋಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿ ತನಕ thank you for watching. See you in the next video. Bye bye.